ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿ ಆವೃತ್ತಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ದಿನ ಕೂಡ ಒಂದು ಆತ್ಮಿಕ ಸಂದೇಶವನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ನಿಮ್ಮ ಬಗ್ಗೆ ಚಿಂತಿಸುವಾತನು ನಿಮ್ಮನ್ನ ಮರೆತಿಲ್ಲ. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನಾರು ವಚನಗಳನ್ನು ನಿಮಗೋಸ್ಕರವಾಗಿ ನಾನು ಓದುತ್ತೇನೆ. ಚೀಯೋನ್ ನಗರಿಯಾದರೂ ಯೆಹೋವನು ನನ್ನನ್ನು ಕೈಬಿಟ್ಟಿದ್ದಾನೆ, ಕರ್ತನು ನನ್ನನ್ನು ಮರೆತಿದ್ದಾನಲ್ಲ ಅಂದುಕೊಂಡಳು. ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನ ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನ ಮರೆಯೆ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನ ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಇಲ್ಲಿ ನೋಡಿ, ಮೊದಲ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಚೀಯೋನ್ ನಗರಿಯಾದರು. ಈ ಚೀಯೋನ್ ನಗರಿ ಎಂಬುದಾಗಿ ಹೇಳುವಾಗ ದೇವರ ಮಕ್ಕಳು ಅಥವಾ ದೇವರ ಜನರು. ದೇವ ಜನರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ದೇವರು ನಮ್ಮನ್ನ ಕೈ ಬಿಟ್ಟಿದ್ದಾರೆ. ಎರಡನೇದಾಗಿ ಹೇಳ್ತಾ ಇದ್ದಾರೆ, ದೇವರು ನಮ್ಮನ್ನ ಮರೆತಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಅಂದುಕೊಂಡ ಕಾರ್ಯ ನಡೆಯುತ್ತಾ ಇಲ್ಲ, ನಾವು ಶತ್ರುಗಳು ನಮ್ಮ ಮೇಲೆ ಹೋರಾಟವನ್ನು ಮಾಡುತ್ತಾ ಇದ್ದಾರೆ, ನಮ್ಮ ಜೀವಿತದಲ್ಲಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಆದ್ದರಿಂದ ಇಂಥ ಎಲ್ಲ ಪರಿಸ್ಥಿತಿಗಳನ್ನು ನಾವು ನೋಡುವಾಗ ನಿಜವಾಗಲೂ ದೇವರು ನಮ್ಮನ್ನ ಕೈಬಿಟ್ಟಿದ್ದಾನೆ, ದೇವರು ನಮ್ಮನ್ನ ಮರೆತಿದ್ದಾನೆಂಬುದಾಗಿ ದೇವ ಜನರು ಅಂದುಕೊಂಡರು. ಈಗ ಅವರು ಕೇಳುವಂತ ಪ್ರಶ್ನೆಗೆ ದೇವರು ಉತ್ತರ ಕೊಡುತ್ತಾ ಇದ್ದಾರೆ. ಅದರ ಎರಡನೇ ಭಾಗದಲ್ಲಿ ನೀವು ಕೆಳಗಡೆ ನೋಡುವಾಗ ದೇವರು ಎಷ್ಟು ಒಳ್ಳೆಯ ದೇವರು ಅಂತ ಹೇಳಿದ್ರೆ, ಉದಾಹರಣೆಯೊಂದಿಗೆ ದೇವರು ಮಾತನಾಡ್ತಾ ಇದ್ದಾರೆ. ದೇವರು ಹೇಳ್ತಾ ಇದ್ದಾರೆ, ನೋಡಿ, ನಾನು ನಿಮ್ಮನ್ನ ಮರೆತಿಲ್ಲ. ದೇವ ಜನರು ಹೇಳಿದ್ರು ದೇವರು ನಮ್ಮನ್ನ ಮರೆತಿದ್ದಾರೆ. ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನ ಮರೆತಿಲ್ಲ. ಅದಕ್ಕೆ ದೇವರೊಂದು ಉದಾಹರಣೆಯನ್ನು ಹೇಳ್ತಾ ಇದ್ದಾರೆ. ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನ ಮರೆತಾಳು. ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನ ಮರೆಯೇ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಒಂದು ತಾಯಿಯ ಉದಾಹರಣೆಯನ್ನು ಕೊಟ್ಟು ದೇವರು ಹೇಳ್ತಾ ಇದ್ದಾರೆ, ಹೆತ್ತ ತಾಯಿ ತನ್ನ ಮಗು ಕೂಸನ್ನ ಮರೆತರೂ ಮರೆಯಬಹುದು, ಆದರೆ ಮಕ್ಕಳೇ, ದೇವ ಮಕ್ಕಳೇ, ನಾನು ನಿಮ್ಮನ್ನ ಮರೆಯುವುದಿಲ್ಲ ಎಂಬುದಾಗಿ ಹೇಳುತ್ತಿದ್ದಾರೆ. ಎರಡನೇದಾಗಿ ದೇವರು ಹೇಳ್ತಾ, ಅವ್ರು ಜನ ದೇವ ಜನರು ಹೇಳ್ತಾ ಇದ್ದಾರೆ, ದೇವರು ನಮ್ಮನ್ನ ಕೈಬಿಟ್ಟಿದ್ದಾನೆ. ಅದಕ್ಕೆ ದೇವರು ಇನ್ನೊಂದು ಉದಾಹರಣೆ ಹೇಳ್ತಾ ಇದ್ದಾರೆ, ಇಗೋ ನನ್ನ ಅಂಗೈಯಲ್ಲಿ ನಿಮ್ಮನ್ನ ಚಿತ್ರಿಸಿಕೊಂಡಿದ್ದೇನೆ, ಅಂಗೈಯಲ್ಲಿ ನಾನು ಚಿತ್ರಿಸಿಕೊಂಡಿದ್ದೇನೆ. ನೀವು ಹೇಳ್ತಾ ಇದ್ದೀರಾ ದೇವರು ನಮ್ಮನ್ನ ಕೈ ಬಿಟ್ಟನು. ದೇವರು ಹೇಳ್ತಾ ಇದ್ರೆ ನಾನು ಕೈ ಬಿಟ್ಟಿಲ್ಲ, ನನ್ನ ಕೈಗಳಲ್ಲಿ ನಿಮ್ಮನ್ನ ಚಿತ್ರಿಸಿಕೊಂಡಿದ್ದೇನೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ಈ ದಿನದಲ್ಲಿ ಕೂಡ ನಿಮ್ಮ ಜೀವಿತದಲ್ಲಿ ಅನೇಕ ಪರಿಸ್ಥಿತಿಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇರ್ಬೋದು. ದೇವರು ಇದಾನ, ಯಾಕೆ ನನ್ನ ಜೀವನದಲ್ಲಿ ಇದೆಲ್ಲ ನಡೀತಾ ಇದೆ, ದೇವರು ನನ್ನನ್ನು ಮರೆತು ಬಿಟ್ರಾ, ದೇವರು ನನ್ನ ಕೈ ಬಿಟ್ರಾ ಎಂಬ ಅನೇಕ ಪ್ರಶ್ನೆಗಳು ನಿಮ್ಮ ಜೀವಿತದಲ್ಲಿ ಇರ್ಬೋದು. ದೇವರು ಹೇಳ್ತಾ ಇದ್ದಾರೆ, ಮಗನೇ, ಮಗಳೇ, ಪ್ರಿಯ ತಾಯಿ, ಅಮ್ಮ, ದೇವರು ನಿನ್ನನ್ನು ಮರೆತಿಲ್ಲ, ದೇವರು ನಿನ್ನನ್ನು ಕೈ ಬಿಟ್ಟಿಲ್ಲ. ಸಂಕಷ್ಟಗಳು ಇರ್ಬೋದು, ಕಷ್ಟಗಳು ಇರ್ಬೋದು, ವ್ಯಾಧಿಗಳು ಇರ್ಬೋದು, ರೋಗಗಳು ಇರ್ಬೋದು, ಅದರ ಮಧ್ಯದಲ್ಲಿ ಕೂಡ ದೇವರು ನಿನ್ನನ್ನು ಕೈ ಬಿಟ್ಟಿಲ್ಲ, ದೇವರು ನಿನ್ನನ್ನು ಮರೆತಿಲ್ಲ. ಅದಕ್ಕೆ ಯೆಹೋಶುವನ ಬರೆದ ಗ್ರಂಥ ಒಂದನೇ ಅಧ್ಯಾಯ ಐದು ಮತ್ತು ಆರನೇ ವಚನದಲ್ಲಿ ನಾವು ನೋಡ್ತೇವೆ. ದೇವರು ಹೇಳ್ತಾ ಇದ್ದಾರೆ ಯೆಹೋಶುವನಿಗೆ, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುವೆನು, ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು. ಸತ್ಯವೇದದಲ್ಲಿರುವಂಥ ಒಂದೊಂದು ವಾಗ್ದಾನಗಳು ನಮಗೂ ಸ್ವಂತವಾಗಿದೆ. ಇವತ್ತು ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಸಂಗಡ ಇದ್ದೇನೆ, ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ. ನಮ್ಮ ದೇವರು ಪ್ರೀತಿ ಸ್ವರೂಪನು, ಕರುಣೆಯುಳ್ಳವನು ಮತ್ತು ಕನಿಕರ ಉಳ್ಳವನು. ಆತನು ಕೃಪಾಪೂರ್ಣನಾಗಿದ್ದಾನೆ. ಆತನು ನಮ್ಮನ್ನು ಯಾವಾಗಲೂ ನೆನಪು ಮಾಡಿಕೊಳ್ಳುವಂಥ ದೇವರು. ಒಂದು ವೇಳೆ ನಾವು ನಂಬಿದವರು ನಮ್ಮನ್ನು ನೆನಪು ಮಾಡಿಕೊಳ್ಳಲಿಕ್ಕಿಲ್ಲ, ಆದರೆ ದೇವರು ಎಲ್ಲ ಸಮಯದಲ್ಲೇ ನಮ್ಮನ್ನ ದೇವರು ನೆನಪು ಮಾಡಿಕೊಳ್ಳುತ್ತಾನೆ. ಬೈಬಲಲ್ಲಿ ಕೂಡ ಅನೇಕ ಜನರು ಹೀಗೆ ಹೇಳಿದ್ದಾರೆ, ತಮ್ಮ ವೈಯಕ್ತಿಕವಾದ ಅನುಭವದಲ್ಲಿ ಹೀಗೆ ಹೇಳಿದ್ದಾರೆ. ಯೋಬ ಹೀಗೆ ಹೇಳ್ತಾ ಇದ್ದಾನೆ, ನನ್ನ ಬಂಧುಗಳು ನನ್ನನ್ನು ಬಿಟ್ಟು ಬಿಟ್ಟಿದ್ದಾರೆ, ನಾನು ಪರಿಚಯದ ಬ ಇದ್ದವರು ನನ್ನನ್ನು ಮರೆತಿದ್ದಾರೆ. ಯೋಬನ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ನಾವು ನೋಡಬಹುದು. ದಾವೀದನನ್ನ ನಾವು ನೋಡುತ್ತೇವೆ. ಕೀರ್ತನೆ ಮೂವತ್ತೊಂದು ಹನ್ನೆರಡನೇ ವಾಕ್ಯದಲ್ಲಿ ದಾವೀದನು ಹೇಳ್ತಾನೆ, ನಾನು ಸತ್ತವರಂತೆ ಯಾರ ಜ್ಞಾಪಕಕ್ಕೂ ಬಾರದವನಾಗಿದ್ದೇನೆ. ನೋಡಿ, ಹಾಗಾದರೆ ಎಲ್ಲರೂ ಒಂದಲ್ಲ ಒಂದು ಪರಿಸ್ಥಿತಿಯಲ್ಲಿ ಅವರ ಜೀವಿತದಲ್ಲಿ ಅನ್ ಅಂದುಕೊಳ್ಳುತ್ತಾರೆ, ಎಲ್ಲರೂ ನಮ್ಮನ್ನ ಮರೆತಿದ್ದಾರೆ, ಎಲ್ಲರೂ ನಮ್ಮನ್ನ ಕೈಬಿಟ್ಟಿದ್ದಾರೆ. ಆದರೆ ಒಂದನ್ನ ನೀವು ಅರ್ಥ ಮಾಡಿಕೊಳ್ಳಿ ದೇವ ಮಕ್ಕಳೇ, ಮನುಷ್ಯರು ನಿಮ್ಮನ್ನ ಮರೆಯಬಹುದು, ಮನುಷ್ಯರು ನಿಮ್ಮನ್ನ ಕೈಬಿಡಬಹುದು, ಆದರೆ ದೇವರು ನಿಮ್ಮನ್ನ ಕೈ ಬಿಡುವುದಿಲ್ಲ. ಬೈಬಲಲ್ಲಿ ಒಂದು ಒಳ್ಳೆ ಉದಾಹರಣೆ ಇದೆ. ಆದಿಕಾಂಡ ನಲವತ್ತನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೋಸೆಫ ಸೆರೆಮನೆಯಲ್ಲಿದ್ದಾನೆ. ಯೋಸೆಫನ ಸೆರೆಮನೆಯಲ್ಲಿ ಇನ್ನೂ ಎರಡು ವ್ಯಕ್ತಿಗಳನ್ನ ಆ ಸೆರೆಮನೆಯಲ್ಲಿ ಹಾಕಿದ್ರು. ಒಬ್ಬ ಪಾನದಾಯಕ ವ್ಯಕ್ತಿಯನ್ನ ಹಾಕಿದ್ರು, ಇನ್ನೊಬ್ಬ ಆ ರಾಜನ ಅರಮನೆಯಲ್ಲಿ ಕೆಲಸ ಮಾಡುವ ಇನ್ನೊಬ್ಬ ವ್ಯಕ್ತಿಯನ್ನ ಅದೇ ಸೆರೆಮನೆಯಲ್ಲಿ ಹಾಕಿದ್ರು. ಅವರ ಇಬ್ಬರ ಕನಸುಗಳು ಅವರಿಗೆ ಬಿದ್ದವು. ಆ ಕನಸುಗಳನ್ನ ಯೋಸೆಫನ ಮುಂದೆ ಹೇಳಿದಾಗ ಯೋಸೆಫನು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟ. ಪಾನದಾಯಕ ಹೇಳ್ದ, ರಾಜನು ನಿನ್ನ ಇಲ್ಲಿಂದ ಪಾರು ಮಾಡ್ತಾನೆ, ನೀನು ಇನ್ನೂ ಒಂದು ಹೆಚ್ಚು ಉನ್ನತಿಯನ್ನ ದೇವರು ನಿನಗೆ ಕೊಡ್ತಾನೆ ಎಂಬುದಾಗಿ ಆ ದರ್ಶನದ ಅರ್ಥವನ್ನ ವಿವರಿಸಿದ. ಆಗ ಯೋಸೇಫ ಹೇಳ್ತಾ ಇದ್ದಾನೆ, ನೋಡು, ನನ್ನನ್ನ ನೆನಪು ಮಾಡಿಕೋ. ನಾ ವಾಕ್ಯ ಓದ್ತೇನೆ. ಆದಿಕಾಂಡ ನಲವತ್ತನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಆದಾಗ್ಯೂ ಮುಖ್ಯ ಪಾನದಾಯಕನು ಯೋಸೇಫನನ್ನ ನೆನಪು ಮಾಡದೆ ಮರೆತು ಬಿಟ್ಟನು. ಯೋಸೇಫನನ್ನ ನೆನಪು ಮಾಡದೆ ಮರೆತು ಬಿಟ್ಟನು. ಇಲ್ಲಿ ನೋಡಿ, ಯೋಸೇಫ ಹೇಳ್ದ ಆ ಎರಡು ಜನಕ್ಕೆ ಒಂದು ಕನಸು ಬಿತ್ತು. ಆ ಕನಸಿನ ಅರ್ಥವನ್ನು ಚೆನ್ನಾಗಿ ವಿವರಿಸಿ ಹೇಳಿ, ಪಾನದಾಯಕ ದೇವರು ನಿನ್ನನ್ನ ರಾಜನು ಸಕಲವಾದ ಘನವನ್ನು ಕೊಟ್ಟು ನಿನ್ನನ್ನು ಮೇಲಕ್ಕೆತ್ತಿದ್ದ ಮೇಲಕ್ಕೆತ್ತುತ್ತಾನೆಂಬುದಾಗಿ ಹೇಳಿದ ಮಾತು ಯೋಸೇಫನು ಹೇಳಿದಂತೆ ನೆರವೇರಿತು. ಆದ್ರೆ ಬೈಬಲ್ ಹೇಳ್ತದೆ, ಆ ಪಾನದಾಯಕನು ಯೋಸೇಫನನ್ನ ಮರೆತು ಬಿಟ್ಟನಂತೆ. ಯೋಸೇಫನು ಹೇಳಿದ ಕಾರ್ಯವನ್ನ ಮರೆತು ಬಿಟ್ಟನಂತೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ಮನುಷ್ಯರು ನಮ್ಮನ್ನ ಮರೆಯಬಹುದು. ಯೋಸೇಫ ನೆನೆಸ್ತದ, ಅವನೀಗ ಆ ಅರಮನೆಯಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾನೆ, ಅವನಾದರೂ ನನ್ನ ಈ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನಗೆ ಬಿಡುಗಡೆಯನ್ನ ಕೊಡಬಹುದು ಎಂಬುದಾಗಿ. ಆದರೆ ಬೈಬಲ್ ಹೇಳ್ತದೆ, ಅವನು ಮರೆತು ಬಿಟ್ಟ, ಆದರೆ ದೇವರು ಯೋಸೇಫನನ್ನ ಮರೆಯಲಿಲ್ಲ. ನೋಡ್ರಿ, ಯೇಸು ಕ್ರಿಸ್ತನ ಕೂಡ ಶಿಲುಬೆಯ ಮರಣದ ನಂತರ ಶಿಷ್ಯರೆಲ್ಲ ಯೇಸುವನ್ನು ಮರೆತು ಬಿಟ್ರು. ಆದರೆ ದೇವರು ಮರೆಯಲಿಲ್ಲ. ಅವರ ಮಧ್ಯದಲ್ಲಿ ಬಂದು ಶಾಲೋಮ್, ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಯೇಸು ಕ್ರಿಸ್ತನ ಅವರನ್ನ ಸಂತೈಸಿದನೆಂಬುದಾಗಿ ನಾವು ನೋಡುತ್ತೇವೆ. ಅದಕ್ಕೆ ಯೆಹೋಶುವ ಒಂದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ದೇವರು ಹೇಳಿದ ಹಾಗೆ, ನಾನು ನಿನ್ನನ್ನ ಮರೆಯುವುದಿಲ್ಲ, ನಿನ್ನನ್ನ ತೊರೆಯುವುದಿಲ್ಲ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಹೇಳ್ತದೆ, ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿನ ನಾನು ನಿಮ್ಮ ಸಂಗಡ ಇರುತ್ತೇನೆ. ಹಾಗಾದ್ರೆ ಈ ದಿವಸ ನಾನು ನಿಮ್ಮೊಂದಿಗೆ ಹೇಳುವಂಥ ವಿಷಯ ಏನಂತ ಹೇಳಿದ್ರೆ, ದೇವರು ನಿಮ್ಮನ್ನ ಮರೆಯುವುದಿಲ್ಲ. ಹಾಗಾದ್ರೆ ದೇವರು ಯಾರನ್ನ ಮರೆಯುವುದಿಲ್ಲ? ದೇವರು ಯಾರನ್ನ ಕೈ ಬಿಡುವುದಿಲ್ಲ? ಸತ್ಯವೇದ ಆಧಾರದಿಂದ ದೇವರು ಯಾರನ್ನ ಮರೆಯುವುದಿಲ್ಲ ಎಂಬುದಾಗಿ ಕೆಲವೊಂದು ಕಾರ್ಯಗಳನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಮೊದಲನೇದಾಗಿ, ದೇವರು ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ಇನ್ನೊಂದು ಸಾರಿ ಹೇಳ್ತಾನೆ, ದೇವರು ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ಲೂಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕೆರೆಯ ಅಂಚಿನಲ್ಲಿ ಆತನು ಎರಡು ದೋಣಿಗಳನ್ನು ಕಂಡನು. ಗಮನಿಸಿ, ಅಲ್ಲಿ ಆ ಹಿನ್ನೆಲೆಯನ್ನು ನೀವು ಅರ್ಥ ಮಾಡ್ಕೋಬೇಕು. ಪೇತ್ರನು ರಾತ್ರಿಯೆಲ್ಲ ಮೀನು ಹಿಡಿಯಲಿಕ್ಕೆ ಹೋಗಿ ಒಂದು ಮೀನು ಸಿಕ್ಕಿಲ್ಲ. ಈಗ ಬಹಳ ನಿರಾಶೆಯಿಂದ ಅವನು ಬಲೆಗಳನ್ನ ತೊಳೆಯುತ್ತಿದ್ದಾನೆ. ಈಗ ಯೇಸು ಸ್ವಾಮಿ ಒಂದು ಸಾವಿರಾರು ಜನಕ್ಕೆ ಪ್ರಸಂಗ ಮಾಡ್ತಾ ಇದ್ದಾರೆ, ಜನರು ಬಿದ್ದು ಬಿದ್ದು ವಾಕ್ಯ ಕೇಳ್ತಾ ಇದ್ದಾರೆ. ಈಗ ಅವರಿಗೆ ವಾಕ್ಯ ಹೇಳಲಿಕ್ಕೆ ಯೇಸು ಸ್ವಾಮಿಗೆ ಆಗ್ಲಿಲ್ಲ. ತಕ್ಷಣ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯೇಸು ಕ್ರಿಸ್ತನಿಗೆ ಒಂದು ದೋಣಿ ಬೇಕಾಗಿತ್ತು. ಆತನು ತಿರುಗಿ ನೋಡಿದಾಗ ಆ ಬರಿದಾದಂಥ ಖಾಲಿಯಾದಂಥ ಪೇತ್ರನ ದೋಣಿಯನ್ನ ಕಂಡನು. ಅದು ಮಾತ್ರವಲ್ಲ, ನಿನ್ನ ದೋಣಿಯನ್ನು ನನಗೆ ಕೊಡು ಎಂಬುದಾಗಿ ಕೇಳಿದಾಗ ಪೇತ್ರನು ಕೊಟ್ಟನು. ಈಗ ಪೇತ್ರನು ದೋಣಿಯಲ್ಲಿದ್ದಾನೆ, ಯೇಸುಸ್ವಾಮಿ ದೋಣಿಯಲ್ಲಿದ್ದಾರೆ. ಯೇಸುಸ್ವಾಮಿ ಪ್ರಸಂಗವನ್ನು ಪ್ರಾರಂಭಿಸಿದ್ರು. ಪ್ರಸಂಗವನ್ನು ಪ್ರಾರಂಭಿಸಿ ಒಳ್ಳೆಯ ಸಂದೇಶವನ್ನು ಕೊಟ್ಟ ಮೇಲೆ ಇನ್ನೇನು ಪ್ರಸಂಗ ಮುಗಿಯಿತು. ಆಗ ಪೇತ್ರನಿಗೆ, ಪೇತ್ರ, ನೀನು ನನಗೆ ದೋಣಿ ಕೊಟ್ಟದಕ್ಕೆ thanks ಅಪ್ಪ, ಮನೆಗೆ ಹೋಗು, ದೇವರು ನಿನ್ನ ಕುಟುಂಬ ಆಶೀರ್ವಾದ ಮಾಡಲಿ ಅಂತೇಳಿ ಹೇಳಿ ಕಳಿಸ್ಲಿಲ್ಲ. ಬೈಬಲ್ ಹೇಳ್ತದೆ, ಪೇತ್ರ, ನಿನ್ನ ಆಳವಾದ ಸ್ಥಳಕ್ಕೆ ಬಲೆ ಹಾಕು. ಪೇತ್ರ ತನ್ನ ಕಷ್ಟ ದೇವರ ಹತ್ರ ಹೇಳಿಕೊಂಡಿರ್ಲಿಲ್ಲ. ದೇವರೇ, ರಾತ್ರಿಯೆಲ್ಲ ಮೀನು ಹಿಡ್ಲಿಕ್ಕೆ ಹೋದೆ, ಒಂದು ಮೀನು ಸಿಕ್ಲಿಲ್ಲ ಅಂತ ಪೇತ್ರ ಹೇಳಿಲ್ಲ. ಪೇತ್ರನ ಅಗತ್ಯತೆ ದೇವರಿಗೆ ಗೊತ್ತಿತ್ತು. ಅವನು ರಾತ್ರಿಯೆಲ್ಲ ಮೀನು ಹಿಡಿದಿದ್ದಾನೆ, ಈಗ ಮನೆಗೆ ಅವನು ಬರಿಗೈಯಲ್ಲಿ ಹೋಗ್ತಾ ಇದ್ದಾನೆ ಎಂಬುದಾಗಿ ದೇವರು ತಿಳಿದು ಹೇಳ್ತಾ ಇದ್ದಾರೆ, ಪೇತ್ರ, ಆಳವಾದ ಸ್ಥಳದಲ್ಲಿ ಬಲೆ ಹಾಕು. ಪೇತ್ರ ಹೇಳ್ತಾ ಇದ್ದಾನೆ, ದೇವರೇ, ನಾ ರಾತ್ರಿಯೆಲ್ಲ ಪ್ರಯಾಸ ಪಟ್ಟೆ, ಒಂದು ಮೀನು ಸಿಕ್ಕಲಿಲ್ಲ, ಆದರೂ ನಿನ್ನ ಮಾತಿನ ಮೇಲೆ ನಾನು ಬಲೆ ಹಾಕ್ತಾನೆ. ಬಲೆ ಹಾಕಿದಾಗ ಬೈಬಲ್ ಹೇಳ್ತದೆ, ಅವನ ಜೀವಮಾನ ಕಾಲದಲ್ಲಿ ನೋಡದೇ ಇರುವಷ್ಟು ದೊಡ್ಡ ಮೀನುಗಳು ಅವನಿಗೆ ಸಿಕ್ಕವು. ಅವನ ಅಗತ್ಯತೆ ಸಂಧಿಸಲ್ಪಡ್ತು, ಅವನ ಬಲೆ ಹರಿದು ಹೋಗುವಷ್ಟು ಮೀನುಗಳು ಸಿಕ್ಕವು ಎಂಬುದಾಗಿ ಸತ್ಯವೇದ ತಿಳಿಸ್ತದೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಅಗತ್ಯತೆಯಲ್ಲಿ ನೀವಿರಬಹುದು. ಈ ಅಗತ್ಯತೆಯನ್ನು ಹೇಗೆ ಸಂಧಿಸಲ್ಪಡುತ್ತದೆ, ಈ ಅಗತ್ಯತೆಯನ್ನು ನಾನು ಹೇಗೆ ಮಾಡುವುದು, ಈ ಅಗತ್ಯತೆಯನ್ನು ನಾನು ಲೋನ್ ತಗೊಳ್ಳ, ಈ ಅಗತ್ಯತೆಗೋಸ್ಕರವಾಗಿ ಯಾರ ಹತ್ರನಾದರೂ ನಾನು ಸಾಲ ಕೇಳ ಎಂಬುದಾಗಿ ಅನೇಕ ವಿಚಾರಗಳಿಂದ ನೀನು ಕೂತಿದ್ದೀಯ. ಆದರೆ ದೇವರು ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾರೆ, ಮಗನೇ, ನೀನು ನನ್ನನ್ನು ನಂಬಿರೋದ್ರಿಂದ ನಿನ್ನ ಅಗತ್ಯತೆಯನ್ನು ನೀನು ಮರೆತು ಹೋಗಿರಬಹುದು, ಆದರೆ ನಾನು ಮರೆ ಅವತ್ತು ಪೇತ್ರನ ಅಗತ್ಯತೆಯನ್ನು ನೋಡಿ ನಾನು ಅದ್ಭುತ ಮಾಡಿದ ಹಾಗೆ ಈಗಲೂ ಕೂಡ ನಿನ್ನ ಜೀವಿತದಲ್ಲಿ ನಾನು ಅದ್ಭುತವನ್ನು ಮಾಡಲು ಶಕ್ತನಾಗಿದ್ದಾನೆಂಬುದಾಗಿ ದೇವರು ಹೇಳುತ್ತಾರೆ. ಹೌದು ದೇವರ ಮಕ್ಕಳೇ, ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ಎರಡನೇದಾಗಿ, ಆತನು ದಿಕ್ಕಿಲ್ಲದವರನ್ನ ಮರೆಯುವುದಿಲ್ಲ. ನೋಡಿ, ಈ ಲೋಕದಲ್ಲಿ ಎಲ್ಲ ಇದ್ರೇನೆ, ಇವತ್ತು ನಮ್ಮ ಹತ್ರ ಹಣ ಇದ್ರೆ ಜನ ಬರ್ತಾರೆ, ನಮ್ಮ ಹತ್ರ ಅಂತಸ್ತು ಇದ್ರೆ ಜನ ಬರ್ತಾರೆ, ಆದ್ರೆ ದಿಕ್ಕಿಲ್ಲದವರನ್ನ ಯಾರು ಗಮನಿಸೋದಿಲ್ಲ. ನೀನು ಜೀರೋ ಆದಾಗ ನಿನ್ನ ಪಕ್ಕ ಯಾರು ಇರೋದಿಲ್ಲ, ಆದ್ರೆ ನೀನು ಹೀರೋ ಆದಾಗ ನಿನ್ನ ಪಕ್ಕ ಹತ್ತು ಸಾವಿರ ಜನ ಇರ್ತಾರೆ. ಆದರೆ ಇದು ಅದೇ ಇದು ಲೋಕ. ಆದರೆ ಬೈಬಲ್ ಹೇಳ್ತದೆ, ದೇವರು ಐಶ್ವರ್ಯವಂತವರನ್ನ ಮರೆಯುವುದಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತಾ ಇಲ್ಲ. ನೋಡಿ, ಆ ವಾಕ್ಯವನ್ನು ನಾವು ಅರ್ಥ ಮಾಡಿಕೊ, ಆ ದಿಕ್ಕಿಲ್ಲದವರನ್ನ ದೇವರು ಮರೆಯುವುದಿಲ್ಲ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳು ನಲವತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯ, ನಾನಾದರೂ ಕುಗ್ಗಿದವನು ದಿಕ್ಕಿಲ್ಲದವನು ಆಗಿದ್ದೇನೆ, ಕರ್ತನು ನನ್ನ ಹಿತ ಚಿಂತಕನು. Praise Lord. ಇಲ್ಲಿ ಕೀರ್ತನೆಗಾರನು ಹೇಳುತ್ತಾ ಇದ್ದಾನೆ, ನಾನಾದರೂ ಕುಗ್ಗಿದವನು ದಿಕ್ಕಿಲ್ಲದವನು ಆಗಿದ್ದೇನೆ, ಕರ್ತನು ನನ್ನ ಹಿತ ಚಿಂತಕನು. ಹೌದು ಪ್ರೀತಿಯ ದೇವ ಮಕ್ಕಳೇ, ದೇವರು ದಿಕ್ಕಿಲ್ಲದವರನ್ನ ಮರೆಯುವುದಿಲ್ಲ.
ದಿಕ್ಕಿಲ್ಲದವರಿಗೆ ದೇವರೇ ಆಧಾರ ಸ್ತಂಭವಾಗಿದ್ದಾರೆ. ಹಾಗಾದರೆ ಪ್ರೀತಿಯುಳ್ಳ ದೇವ ಮಕ್ಕಳೇ, ನೀವು ನೆನೆಸಬಹುದು, ನನಗೆ ತಂದೆ ತಾಯಿ ಇದ್ದಾರೆ, ಆದರೆ ಇದ್ದರೂ ಇಲ್ಲದವರಾಗಿದ್ದಾರೆ, ನನ್ನ ಕುರಿತಾಗಿ ಯಾರು ಚಿಂತಿಸುತ್ತಾ ಇಲ್ಲ, ನನ್ನ ಕುರಿತಾಗಿ ಯಾರು ಕೇರ್ ಮಾಡ್ತಾ ಇಲ್ಲ, ನನ್ನನ್ನು ಪ್ರೀತಿಸುವವರು ಯಾರು ಇಲ್ಲ ಎಂಬಂಥ ಒಂದು ಒಂಟಿತನದ ಜೀವಿತವನ್ನು ನೀನು ಅನುಭವಿಸುತ್ತಾ ಇರಬಹುದು. ನನಗೆ ಯಾರು ಉಂಟು, ನನಗೆ ಯಾರೂ ಇಲ್ಲ. ಆದರೆ ದೇವರು ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನೀನು ದಿಕ್ಕಿಲ್ಲದವನಾಗಿದ್ದೀಯಾ, ಎಲ್ಲರೂ ನಿನ್ನನ್ನು ಮರೆತು ಬಿಟ್ಟರು ಕೂಡ ನಾನು ನಿನ್ನನ್ನು ಮರೆಯುವುದಿಲ್ಲ. ನನ್ನ ವೈಯಕ್ತಿಕವಾದ ಜೀವಿತದಲ್ಲಿ ಕೂಡ ಒಂದು ಸಾರಿ ನಾನು ಯೇಸುವನ್ನ ನಂಬಿದ ಮೇಲೆ ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿಬಿಟ್ಟರು. ಮನೆಯಿಂದ ಹೊರಗಡೆ ಹಾಕಿದ ಮೇಲೆ ನಾನು ಒಂದು ದಿಕ್ಕಿಲ್ಲದವನ ವ್ಯಕ್ತಿಯಾಗಿ ನಾನು ಮಾರ್ಪಟ್ಟೆ. ನನಗೆ ಸ್ನೇಹಿತರಿಲ್ಲ, ನನಗೆ ಸಹಾಯ ಮಾಡುವವರಿಲ್ಲ, ನಾನು ಎಲ್ಲಿ ಹೋಗಬೇಕೆಂಬುದಂಥ ಒಂದು ಪರಿಸ್ಥಿತಿಯ ಅನುಭವದಲ್ಲಿದ್ದೆ. ಆದರೆ ನಾನು ಒಂದು ಕಾರ್ಯವನ್ನು ನಾನು ಅರ್ಥ ಮಾಡಿಕೊಂಡೆ. ಎಲ್ಲರೂ ನನ್ನನ್ನು ಮರೆತು ಬಿಟ್ಟರು, ನನ್ನ ಆಪ್ತ ಸ್ನೇಹಿತರು ನನ್ನನ್ನು ಮರೆತು ಬಿಟ್ಟರು, ನಾನು ಯಾರು ನನಗೆ ಸಹಾಯ ಮಾಡ್ತಾರೆಂಬುದಾಗಿ ನಾನು ನಂಬಿದ್ದೇನೋ ಅವರು ಕೂಡ ನನ್ನನ್ನು ಮರೆತು ಬಿಟ್ಟರು. ಆದರೆ ಒಂದು ಮಾತನ್ನ ನಾನು ಈ ಸಂದೇಶದಲ್ಲಿ ಹೇಳ್ತಾನೆ, ದೇವರು ನನ್ನನ್ನು ಮರೆಯಲಿಲ್ಲ. ದಿಕ್ಕಿಲ್ಲದ ನನಗೆ ಆತನೇ ತಂದೆ ತಾಯಿಯಾಗಿ ಮಾರ್ಗದರ್ಶಕನಾಗಿ ನನ್ನನ್ನು ಮರೆಯದೆ ಪ್ರತಿಯೊಂದು ಸಮಯದಲ್ಲಿ ದೇವರು ನನ್ನನ್ನು ನಡೆಸಿದ್ದಾನೆ. ದೇವರು ನನ್ನ ಈಗಲೂ ಕೂಡ ನಡೆಸುತ್ತಾ ಇದ್ದಾನೆ. ಕಾರಣ, ದೇವರು ದಿಕ್ಕಿಲ್ಲದವರನ್ನ ಮರೆಯುವುದಿಲ್ಲ, ಆತನು ಅವರಿಗೆ ಸಹಾಯ ಮಾಡಿ ನಡೆಸುವಂಥವನಾಗಿದ್ದಾನೆ. ನಾನು ಮೊದಲನೇದಾಗಿ ಹೇಳಿದೆ, ಅಗತ್ಯ ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ನಾನು ಎರಡನೇದಾಗಿ ಹೇಳಿದೆ, ದಿಕ್ಕಿಲ್ಲದವರನ್ನ ದೇವರು ಮರೆಯುವುದಿಲ್ಲ. ನಾನು ಮೂರನೇದಾಗಿ ನಾವು ನೋಡೋಣ, ವಿಧೇಯತೆ ಉಳ್ಳವರನ್ನ ಅಥವಾ ನಂಬಿಗಸ್ತರನ್ನ ದೇವರು ಮರೆಯುವುದಿಲ್ಲ. ಅದಕ್ಕೆ ಆಧಾರವಾಗಿ ಆದಿಕಾಂಡ ಆರನೇ ಅಧ್ಯಾಯ ಏಳು ಮತ್ತು ಎಂಟನೇ ವಚನದಲ್ಲಿ ನಾವು ನೋಡುತ್ತೇವೆ, ಯೆಹೋವನು ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನ ಭೂಮಿಯ ಮೇಲಿನಿಂದ ಅಳಿಸಿಬಿಡುವೆನು, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತು, ಮನುಷ್ಯರೊಂದಿಗೆ ಸಕಲ ಮೃಗ ಕ್ರಿಮಿ ಪಕ್ಷಿಗಳನ್ನು ಅಳಿಸಿಬಿಡುವೆನು ಅಂದುಕೊಂಡನು. ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. ಗಮನಿಸಿ, ಈ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ನೋಹನಿಗೆ ದಯೆಯನ್ನು ತೋರಿಸುತ್ತಾ ಇದ್ದಾರೆ. ನೋಡಿ, ಮನುಷ್ಯರನ್ನ ದೇವರು ಸೃಷ್ಟಿ ಮಾಡಿದರು. ದೇವರು ಸೃಷ್ಟಿ ಮಾಡಿದ ಮೇಲೆ ಮನುಷ್ಯರು ಪಾಪ ಮಾಡಿದ ಕಾರಣವಾಗಿ ದೇವರು ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನಾನು ಈ ಭೂಮಿಯನ್ನ ನಾಶ ಮಾಡುತ್ತೇನೆ, ಭೂಮಿಯಲ್ಲಿರುವಂಥ ಜನರನ್ನ ನಾಶ ಮಾಡುತ್ತೇನೆ ಎಂಬುದಾಗಿ ದೇವರು ತೀರ್ಮಾನಿಸಿಕೊಂಡ್ರಂತೆ. ತೀರ್ಮಾನಿಸಿಕೊಂಡು ಈ ಪ್ರಪಂಚವನ್ನ ನಾಶ ಮಾಡಲಿಕ್ಕೆ ನೋಡುವಾಗ ಒಬ್ಬ ವ್ಯಕ್ತಿಯನ್ನ, ಒಂದು ಕುಟುಂಬವನ್ನ ದೇವರು ನೆನಪು ಮಾಡಿಕೊಂಡರು. ಆ ಕುಟುಂಬ ನೋಹನ ಕುಟುಂಬವಾಗಿತ್ತು. ಬೈಬಲ್ ಹೇಳ್ತದೆ, ಈಗ ನೋಡಿದಂಥ ವಾಕ್ಯದಲ್ಲಿ ನೋಡ್ತೇವೆ, ನೋಹನ ಮೇಲೆ ಯೆಹೋವನ ದಯೆ ಉಂಟಾಯಿತು. ಹೌದು, ಯಾಕೆ ದಯೆ ಉಂಟಾಯಿತು ಅಂತ ಹೇಳಿದ್ರೆ, ನೋಹ ದೇವರಿಗೆ ವಿಧೇಯನಾಗಿ ನಡೆಯುವಂಥ ವ್ಯಕ್ತಿಯಾಗಿದ್ದ, ದೇವರಿಗೆ ನಂಬಿಗಸ್ತನಾದಂಥ ವ್ಯಕ್ತಿಯಾಗಿದ್ದ. ಯಾರು ದೇವರಿಗೆ ವಿಧೇಯರಾಗುತ್ತಾರೋ ಅವರನ್ನ ದೇವರು ಮರೆಯುವುದಿಲ್ಲ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ನೋಡುತ್ತೇವೆ, ದೇವರು ಮ ಅಬ್ರಹಾಮನೊಂದಿಗೆ ಮಾತನಾಡುತ್ತಾ ಇದ್ದಾರೆ, ಅಬ್ರಹಾಮನೇ, ನಿನ್ನ ಸ್ವದೇಶವನ್ನ, ನಿನ್ನ ಪ ನಿನ್ನ ಜನರನ್ನ ಬಿಟ್ಟು ನಾನು ತೋರಿಸುವಂತ ದೇಶಕ್ಕೆ ಹೋಗೋ. ಬೈಬಲ್ ಹೇಳ್ತದೆ, ಅಬ್ರಹಾಮನು ದೇವರ ಮಾತಿಗೆ ವಿಧೇಯನಾಗಿ ಅವನು ಆ ದೇಶವನ್ನು ಬಿಟ್ಟು ಹೊರಟ. ದೇವರು ವಾಗ್ದಾನ ಮಾಡಿದ್ರು, ನಾನು ನಿನಗೆ ಒಂದು ಮಗನನ್ನ ಕೊಡ್ತೇನೆ. ಎಷ್ಟು ವರ್ಷ ಕಾದ ಗೊತ್ತಾ? ಎಪ್ಪತ್ತೈದನೇ ವರ್ಷಕ್ಕೆ ದೇವರು ಅವನ ಕರೆದ್ರು. ಅವನ ಜರ್ನಿ ಪ್ರಾರಂಭವಾಯಿತು. ತೊಂಬತ್ತೊಂಬತ್ತು ವರ್ಷ ಆಯಿತು, ಇನ್ನೂ ಮಕ್ಕಳಿಲ್ಲ. ಅವನೊಳಗೆ ಒಂದು ಪ್ರಶ್ನೆ, ದೇವರು ನನ್ನನ್ನು ಮರೆತು ಬಿಟ್ರ, ಕೊಟ್ಟಂತ ವಾಗ್ದಾನಗಳನ್ನು ಮರೆತು ಬಿಟ್ರ, ಮಗು ಕೊಡ್ತೀನಂತ ಹೇಳಿದರೆ ಮರೆತು ಬಿಟ್ರ? ಆದರೆ ಬೈಬಲ್ ಹೇಳ್ತದೆ, ದೇವರು ಅಬ್ರಹಾಮನನ್ನ ಮರೆಯಲಿಲ್ಲ, ಅವನಿಗೆ ಕೊಟ್ಟಂತ ವಾಗ್ದಾನವನ್ನ ಮರೆಯಲಿಲ್ಲ. ದೇವರು ತೊಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ದೇವರು ಈಸಾಕ್ ಎಂಬಂತ ಮಗನನ್ನ ಕೊಟ್ಟು ಆ ಕುಟುಂಬವನ್ನ ದೇವರು ಆಶೀರ್ವಾದ ಮಾಡಿದರು. ದೇವರು ಅವನಿಗೆ ಏನು ಹೇಳಿದರೋ ಅದೆಲ್ಲವನ್ನ ದೇವರು ಅವನಿಗೆ ಕೊಟ್ಟರು. ಕಾರಣ, ಅಬ್ರಹಾಮನು ದೇವರಿಗೆ ವಿಧೇಯನಾದ. ಯಾರು ದೇವರಿಗೆ ವಿಧೇಯರಾಗುತ್ತಾರೋ ಅವರನ್ನ ದೇವರು ಮರೆಯುವವನಲ್ಲ. ಎಲಿಯನ ಜೀವಿತವನ್ನು ನೋಡ್ರಿ, ಅವನು ದೇವರಿಗೆ ವಿಧೇಯನಾದ್ರು. ದೇವರು ಹೇಳಿದ್ರು, ನೀನು ಹೋಗಿ ಕೆರೆತ ಹಳ್ಳದಲ್ಲಿ ಹೋಗಿ ಅಲ್ಲಿರು, ನಾನು ನಿನ್ನನ್ನು ಪೋಷಿಸ್ತೇನೆ. ನೋಡಿ, ಆ ಊರಿನಲ್ಲೆಲ್ಲ ಬರಗಾಲ ಬಂದಿದೆ, ಆದರೆ ಅಲ್ಲಿ ಹೋದಾಗ ದೇವರು ಅಲ್ಲಿ ಅದ್ಭುತವಾಗಿ ದೇವರು ಎಲಿಯನನ್ನ ಪೋಷಿಸಿದರೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ದೇವರಿಗೆ ವಿಧೇಯರಾದರೆ ದೇವರು ನಮ್ಮನ್ನ ಮರೆಯುವವನಲ್ಲ. ಹಾಗಾದರೆ ನಾನು ಹೇಳಿದೆ, ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ, ದಿಕ್ಕಿಲ್ಲದವರನ್ನ ದೇವರು ಮರೆಯುವುದಿಲ್ಲ. ಅದು ಮಾತ್ರವಲ್ಲ, ವಿಧೇಯರಾಗುವವರನ್ನ ದೇವರು ಮರೆಯುವುದಿಲ್ಲ. ನಾಲ್ಕನೇದಾಗಿ, ಪ್ರಾರ್ಥಿಸುವವರನ್ನ ದೇವರು ಮರೆಯುವುದಿಲ್ಲ. ಹೌದು, ನೀನು ಪ್ರಾರ್ಥಿಸುವಂಥ ವ್ಯಕ್ತಿಯಾಗಿದ್ದೀಯಾ, ನೀನು ಹಗಲು ರಾತ್ರಿ ದೇವರಿಗೆ ಮೊರೆ ಇಡುತ್ತಾ ಇದೀಯಾ, ದೇವರು ನಿನ್ನನ್ನು ಮರೆಯುವುದಿಲ್ಲ. ಒಂದು ಸಾಮುವೇಲ ಒಂದನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡ್ತೇವೆ, ಹನ್ನಳು ಪ್ರಾರ್ಥಿಸುತ್ತಿದ್ದಾಳೆ, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಮರಿಸಿ ನನ್ನನ್ನು ತಿರಸ್ಕರಿಸದೆ ಕನಿಕರ ಬಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಅವನು ಜೀವದಿಂದಿರುವ ತನಕ ನಿನ್ನವನಾಗೆ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿ ಕೊಡುವೆನು. ಅವನ ತಲೆಯ ಮೇಲೆ ಕ್ಷೌರದ ಕತ್ತಿಯನ್ನ ಬರಗೊಡಿಸುವುದಿಲ್ಲ. ಗಮನಿಸಿ, ಇಲ್ಲಿ ಹನ್ನಳು ಪ್ರಾರ್ಥಿಸುತ್ತಾ ಇದ್ದಾಳೆ. ಅವಳಿಗೆ ಮಕ್ಕಳಿಲ್ಲ, ಬಂಜೆಯಾಗಿದ್ದಾಳೆ. ಏಕೆಂತ ಹೇಳಿದ್ರೆ ಅನೇಕ ಸಾರಿ ಅವಳು ಅನ್ಕೊಂಡ್ಲು, ಅಯ್ಯೋ ನಾನು ಪ್ರಾರ್ಥಿಸ್ತಾ ಇದ್ದಾನೆ, ದೇವರು ನನಗೆ ಕಿವಿ ಕೊಡ್ತಾ ಇಲ್ವಾ, ದೇವರು ನನ್ನನ್ನು ಮರೆತು ಬಿಟ್ರಾ ಅಂತೇಳಿ ಅನೇಕ ಸಾರಿ ಅವಳು ನೆನೆಸಿದ್ದುಂಟು. ಆದರೆ ಬೈಬಲ್ ಹೇಳ್ತದೆ, ಹನ್ನಳನ್ನ ದೇವರು ಮರೆಯಲಿಲ್ಲ. ಅದೇ ಅಧ್ಯಾಯ ಕೊನೆಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ಹನ್ನಳನ್ನ ನೆನಪು ಮಾಡಿಕೊಂಡು ಮಕ್ಕಳ ಭಾಗ್ಯವನ್ನ ಕರುಣಿಸಿದನು. ಮಕ್ಕಳ ಭಾಗ್ಯವನ್ನು ಕೊಟ್ಟು ದೇವರು ಅವಳ ಜೀವಿತವನ್ನ, ಆ ಬಂಜೆತನ ಎಂಬಂತ ಆ ಟೈಟಲನ್ನೇ ತೆಗೆದು ಹಾಕಿ ಅವಳ ಜೀವಿತವನ್ನ ಆಶೀರ್ವದಿಸಿದನು. ಪ್ರೀತಿಯುಳ್ಳ ದೇವ ಮಕ್ಕಳೇ, ನೀವು ಪ್ರಾರ್ಥಿಸುವವರಾಗಿದ್ದರೆ ದೇವರು ನಿಮ್ಮನ್ನ ಮರೆಯುವುದಿಲ್ಲ. ಪ್ರಾರ್ಥಿಸುವವರನ್ನ ದೇವರು ಒಂದು ಕಾಲಕ್ಕೂ ಮರೆಯುವುದಿಲ್ಲ. ನೋಡಿ, ಅಬ್ರಹಾಮ ಲೋಟನಿಗಾಗಿ ಪ್ರಾರ್ಥಿಸಿದ. ದೇವರು ಅಬ್ರಹಾಮನನ್ನ ಆ ಪ್ರಾರ್ಥನೆಯನ್ನ ಕೇಳಿ ಲೋಟನನ್ನ ರಕ್ಷಿಸಿದರು. ಯಾಬೇಜನ ಪ್ರಾರ್ಥನೆಯನ್ನ ಕೇಳಿದರು. ಸಂಸೋನನ, ದಾನಿಯೇಲ ಅವರೆಲ್ಲರ ಪ್ರಾರ್ಥನೆಯನ್ನ ಕೇಳಿದರು. ಹಾಗಿರುವುದಾದರೆ ಪ್ರಾರ್ಥಿಸುವವರನ್ನ ದೇವರು ಮರೆಯುವವನಲ್ಲ. ಕೊನೆಯದಾಗಿ ಒಂದು ಸಂಗತಿಯನ್ನು ನಾನು ಹೇಳಿ ನನ್ನ ಸಂದೇಶವನ್ನು ನಾನು ಮುಗಿಸ್ತೇನೆ. ಐದನೇದಾಗಿ, ಆತನ ಹಿಂಬಾಲಿಸುವವರನ್ನ ದೇವರು ಮರೆಯುವುದಿಲ್ಲ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಒಂದರಿಂದ ನಾಲ್ಕು ವಚನಗಳನ್ನು ನಿಮಗೋಸ್ಕರವಾಗಿ ನಾನು ಓದುತ್ತೇನೆ. ತರುವಾಯ ಯೇಸು ತಿಬೇರಿಯ ಸಮುದ್ರದ ಬಳಿಯಲ್ಲಿ ಶಿಷ್ಯರಿಗೆ ತಿರುಗಿ ತನ್ನನ್ನು ತೋರಿಸಿಕೊಂಡನು. ತನ್ನನ್ನು ತೋರಿಸಿಕೊಂಡ ರೀತಿ ಯಾವುದೆಂದರೆ, ಸೀಮೋನ್ ಪೇತ್ರನು, ದಿದುಮನೆಂಬ ತೋಮನು, ಗಲಿಲಾಯದ ಕಾನಾ ಊರಿನ ನತಾನೇಲನು, ಜೆಬೆದಾಯನ ಕುಮಾರರು, ಆತನ ಶಿಷ್ಯರಲ್ಲಿ ಇನ್ನೊಬ್ಬರು ಕೂಡಿದರು. ಅವರಿಗೆ ಸೀಮೋನ್ ಪೇತ್ರನು, ನಾನು ಮೀನು ಹಿಡುವುದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು, ನಾವು ನಿನ್ನ ಸಂಗಡ ಬರುತ್ತೇವೆ ಅಂದರು. ಅವರು ಹೊರಟು ದೋಣಿಯನ್ನ ಹತ್ತಿದರು. ಆ ರಾತ್ರಿಯಲ್ಲಿ ಒಂದು ಮೀನು ಸಿಗಲಿಲ್ಲ. ಬೆಳಗಾಗುವಾಗ ಯೇಸು ದಡದಲ್ಲಿ ನಿಂತಿದ್ದನು. ಆದಾಗ್ಯೂ ಶಿಷ್ಯರು ಆತನನ್ನು ಯೇಸುವೆಂದು ತಿಳಿಯಲಿಲ್ಲ. ಆಗ ಯೇಸು ಅವರಿಗೆ, ಮಕ್ಕಳಿರ, ಊಟಕ್ಕೆ ನಿಮಗೆ ಏನೂ ಇಲ್ಲವೇ ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು. ಆತನು ಅವರಿಗೆ, ನೀವು ದೋಣಿಯ ಬಲಗಡೆಯಲ್ಲಿ ಬಲೆ ಬೀಸಿದರೆ ಸಿಕ್ಕುವುದು ಎಂದು ಹೇಳಿದನು. ಅವರು ಹಾಗೆ ಬೀಸಿದಾಗ ಮೀನುಗಳು ಬಹಳ ಹೆಚ್ಚಾಗಿ ಸಿಕ್ಕಿದ್ದರಿಂದ ಬಲೆಯನ್ನು ಎಳೆಯುವುದಕ್ಕೆ ಆಗದೆ ಹೋಯಿತು. ಗಮನಿಸಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಯೇಸು ಕ್ರಿಸ್ತನೊಂದಿಗೆ ಮೂರುವರೆ ವರ್ಷಗಳ ಕಾಲ ಹನ್ನೆರಡು ಶಿಷ್ಯರಿದ್ದಾರೆ. ಯೇಸು ಕ್ರಿಸ್ತನ ಅಧಿಕವಾಗಿ ಬೋಧಿಸಿದರು, ನಾನು ಮರಣ ಹೊಂದುತ್ತೇನೆ, ಮರಣ ಹೊಂದಿದ್ರು ಪರವಾಗಿಲ್ಲ, ಮೂರನೇ ದಿವಸದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬರುತ್ತಾನೆ. ತಿರುಗಿ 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 ಈ ಉಪದೇಶವನ್ನ ಆತನ ಶಿಷ್ಯರಿಗೆ ಹೇಳಿದ್ರು. ಆದರೆ ಒಂದನ್ನು ವಿಷಯವನ್ನು ಗಮನಿಸ್ರೆ, ಶಿಷ್ಯರು ಮರೆತು ಹೋಗ್ಬಿಟ್ರು. ಯೇಸು ಸ್ವಾಮಿಯನ್ನ ಶಿಲುಬೆಗೆ ಹಾಕಿ ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ಮರಣವನ್ನ ಹೊಂದಿದ ಮೇಲೆ ನೋಡುತ್ತೇವೆ, ಶಿಷ್ಯರು ಹನ್ನೆರಡು ಶಿಷ್ಯರು ಯೇಸುವಿನ ಉಪದೇಶ, ಆತನು ತಿರುಗಿ ಬರುತ್ತೇನೆಂಬುದಾಗಿ ಹೇಳಿದ್ದು, ಮೃತ್ಯುಂಜಯನಾಗಿ ಬರ್ತಾನೆಂಬುದಾಗಿ ಹೇಳಿದ್ದು, ಇದೆಲ್ಲವನ್ನ ಅವರು ಮರೆತು ಬಿಟ್ರು. ಆದರೆ ಬೈಬಲ್ ಹೇಳ್ತದೆ, ಪೇತ್ರ ಹೇಳ್ತಾ ಇದ್ದಾನೆ, ನೋಡ್ರಪ್ಪ, ಇಷ್ಟು ದಿವಸ ಯೇಸು ಸ್ವಾಮಿ ಒಟ್ಟಿಗೆ ಇದ್ವಿ, ಈಗ ನಾವು ತಿರುಗಿ ಮೀನು ಹಿಡಿಲಿಕ್ಕೆ ಹೋಗೋಣ, ತಿರುಗಿ ಹಳೆಯ ಅನುಭವಕ್ಕೆ ಹೋಗ್ತಾ ಇದ್ದಾನೆ. ಮೊದಲು ಈಗ ಯೇಸುವಿನ ಹಿಂಬಾಲಿಸ್ತೇನೆ ಅಂತೇಳಿ ಬಂದ ಮೇಲೆ ತಿರುಗಿ ನಾವು ಹಳೇ ಮೀನು ಹಿಡಿಲಿಕ್ಕೆ ಹೋಗ್ತೇನೆ ಅಂತ ಬಂದ್ ಹೇಳಿದಾಗ ಬೈಬಲ್ ಹೇಳ್ತದೆ, ಬಾಕಿ ಇರುವ ಶಿಷ್ಯರು ಅವನೊಟ್ಟಿಗೆ ಸೇರ್ಕೊಂಡ್ರಂತೆ. ಈಗ ಎಲ್ಲರೂ ಸೇರಿ ತಿರುಗಿ ಅವರ ಹಳೆಯ ಅನುಭವಕ್ಕೆ, ಹಳೆಯ ಕೆಲಸಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಯೇಸುವನ್ನು ಮರೆತು ಬಿಟ್ರ, ಯೇಸುವಿನ ಉಪದೇಶ ಮರೆತು ಬಿಟ್ರ, ಯೇಸುವಿನ ವಾಗ್ದಾನ ಮರೆತು ಬಿಟ್ರ. ಆದ್ರೆ ಬೈಬಲ್ ಹೇಳ್ತದೆ, ಅವರು ಮೀನನ್ನ ಹಿಡಿಯುವಾಗ ಒಂದು ಮೀನು ಸಿಗ್ಲಿಲ್ಲಂತೆ. ಆ ದಡದಲ್ಲಿ ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾರೆ, ಮಕ್ಕಳರೇ, ನಿಮಗೆ ತಿನ್ನುವುದಕ್ಕೆ ಏನೂ ಇಲ್ವಾ? ನಿಮಗೆ ಮೀನು ಸಿಗಲಿಲ್ವಾ? ಗಮನಿಸಿ, ಶಿಷ್ಯರು ಯೇಸುವನ್ನು ಮರೆತು ಹೋಗ್ಬಿಟ್ರು. ಈಗ ಯೇಸು ಸ್ವಾಮಿ ಮೃತ್ಯುಂಜಯನಾಗಿ ಬಂದು ಶಿಷ್ಯರನ್ನ ಮರೆಯಲಿಲ್ಲ. ಮೃತ್ಯುಂಜಯನಾಗಿ ಎದ್ದು ಬಂದ ಮೇಲೆ ಮೊದಲನೇದಾಗಿ ಆತನು ಭೇಟಿ ಕೊಟ್ಟಿದ್ದು ಶಿಷ್ಯರ ಸಂಗಡ, ಶಿಷ್ಯರ ಬಳಿಯಲ್ಲಿ. ಅದಕ್ಕೆ ನಾನು ಹೇಳಿದೆ, ಯೇಸುವನ್ನ ಹಿಂಬಾಲಿಸುವವರನ್ನ ಯೇಸು ಕ್ರಿಸ್ತನು ಮರೆಯುವುದಿಲ್ಲ. ಹಿಂಬಾಲಿಸುವವರು ಮರೆತು ಹೋಗ್ಬಿಟ್ರು, ಆದ್ರೆ ಯೇಸು ಕ್ರಿಸ್ತನು ಅವರನ್ನ ಮರೆಯಲಿಲ್ಲ. ಪ್ರೀತಿಯುಳ್ಳ ದೈವ ಮಕ್ಕಳೇ, ನೀವು ಯೇಸುವನ್ನ ಹಿಂಬಾಲಿಸಲು ತೀರ್ಮಾನಿಸಿರೋದಾದ್ರೆ ಆತನು ನಿಮ್ಮನ್ನ ಮರೆಯೋದಿಲ್ಲ. ಆತನನ್ನ ಹಿಂಬಾಲಿಸಲಿಕ್ಕೆ ತೀರ್ಮಾನ ತೆಗೆದುಕೊಂಡ ನೀನು ನೇಗಿಲಿನ ಮೇಲೆ ಕೈ ಹಾಕಿ ಹಿಂದಕ್ಕೆ ನೋಡಬಾರ್ದೆಂಬುದಾಗಿ ಸತ್ಯವೇದ ಹೇಳ್ತದೆ. ಒಂದು ಸಾರಿ ತೀರ್ಮಾನ ಮಾಡಿದ ಮೇಲೆ ನೀನು ಯೇಸುವಿಗಾಗಿ ನೀನು ಹಿಂಬಾಲಿಸಲು ನೀನು ತೀರ್ಮಾನಿಸಬೇಕು. ಹಾಗೆ ತೀರ್ಮಾನಿಸುವಾಗ ದೇವರು ನಿಮ್ಮನ್ನ ಮರೆಯುವುದಿಲ್ಲ. ಐದು ಸಂಗತಿಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಂಡೆ. ಮೊದಲನೇದಾಗಿ ನಾನು ಹೇಳಿದೆ, ದೇವರು ಯಾರನ್ನ ಮರೆಯುವುದಿಲ್ಲ. ಮೊದಲನೇದಾಗಿ ನಾನು ಹೇಳಿದೆ, ಅಗತ್ಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ಎರಡನೇದಾಗಿ ದಿಕ್ಕಿಲ್ಲದವರನ್ನ ದೇವರು ಮರೆಯುವುದಿಲ್ಲ. ಮೂರನೇದಾಗಿ ವಿಧೇಯತೆ ಉಳ್ಳವರನ್ನ ದೇವರು ಮರೆಯುವುದಿಲ್ಲ. ನಾಲ್ಕನೇದಾಗಿ ಪ್ರಾರ್ಥಿಸುವವರನ್ನ ದೇವರು ಮರೆಯುವುದಿಲ್ಲ. ಐದನೇದಾಗಿ ಆತನನ್ನ ಹಿಂಬಾಲಿಸುವವರನ್ನ ದೇವರು ಮರೆಯೋದಿಲ್ಲ. ಕೊನೆಯದಾಗಿ ನಾನು ಹೇಳ್ತೇನೆ, aasare ಟಿವಿಯನ್ನ ವೀಕ್ಷಿಸ್ತಾ ಇರುವಂತ ನಿನ್ನನ್ನ ದೇವರು ನಂಬಿದ ನೀನು, ನಿನ್ನ ಕುಟುಂಬವನ್ನ ದೇವರು ಮರೆಯುವುದಿಲ್ಲ. ಆತನು ನೆನಪು ಮಾಡಿಕೊಂಡು ನಿಮ್ಮನ್ನು ನಡೆಸುತ್ತಾನೆ. ಆತನ ನೆನಪು ಮಾಡಿಕೊಂಡು ನಿಮ್ಮನ್ನು ಬಲಪಡಿಸುತ್ತಾನೆ, ಆಶೀರ್ವದಿಸ್ತಾನೆ. ಆದ್ದರಿಂದ ಚಿಂತಾ ಭ್ರಾಂತರಾಗಬೇಡ್ರಿ, ದೇವರಿಗೆ ಒಪ್ಪಿಸಿಕೊಡ್ರಿ. ನಿಮ್ಮನ್ನ ಮರೆಯದ ದೇವರು ಒಬ್ಬಾತನ ಇದ್ದಾನೆ, ನಿಮ್ಮನ್ನ ಕೈ ಬಿಡದ ದೇವರು ಒಬ್ಬಾತನ ಇದ್ದಾನೆ. ಆತನಿಗೆ ಒಪ್ಪಿಸಿಕೊಡಿ, ಕರ್ತನು ನಿಮ್ಮನ್ನ ನಡೆಸುವಂಥವರಾಗಿರಲಿ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ನಮ್ಮನ್ನು ಮರೆಯದ ದೇವರು, ನೀವು ನಮ್ಮನ್ನು ಕೈ ಬಿಡದ ದೇವರು. ಅಪ್ಪ, ಅನೇಕ ಸಾರಿ ನಾವು ಹೇಳೋದುಂಟು, ದೇವರು ನಮ್ಮನ್ನು ಮರೆತಿದ್ದಾರೆ, ದೇವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ನೀನು ಮರೆಯುವುದಿಲ್ಲ ಸ್ವಾಮಿ, ನೀವು ನಮ್ಮನ್ನು ಕೈ ಬಿಡೋದಿಲ್ಲ. ವಿಶೇಷವಾಗಿ ಕೈ ಬಿಡಲ್ಪಟ್ಟ ಅನುಭವದಲ್ಲಿ, ಒಂಟಿತನದ ಅನುಭವದಲ್ಲಿ, ಯಾರೂ ಇಲ್ಲ ನಮಗೆ ಎಂಬಂಥ ಅನುಭವದಲ್ಲಿ ಇರುವಂಥ ಪ್ರತಿಯೊಬ್ಬರನ್ನ ಮುಟ್ರಿ, ಅವರನ್ನು ನೀವು ಮರೆಯುವುದಿಲ್ಲ ಎಂಬಂಥ ಆ ವಾಕ್ಯವು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನೋಡಿದಂಥ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡ್ರಿ, ಇನ್ನು ಹೆಚ್ಚಾಗಿ ಆತ್ಮಿಕವಾಗಿ ಬೆಳೀಲಿ. ವಿಶೇಷವಾಗಿ aasare ಟಿವಿಯನ್ನು ನೋಡುವ ಎಲ್ಲ ವೀಕ್ಷಕರನ್ನ ವೀಕ್ಷಕರಿಗಾಗಿ ಕರ್ತನೇ ನಿಮಗೆ ಸ್ತೋತ್ರ. ಅವರನ್ನು, ಅವರ ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡ್ರಿ. ನಿಮ್ಮ ನಾಮ ಮಹಿಮೆ ಉಂಟಾಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise the Lord. ಕರ್ತನು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ.